Hello friends, welcome back to Prarthana kitchen. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಸ್ವೀಟ್ ಶಂಕರಪೋಳಿ, ಸಿಹಿಯಾದ ಶಂಕರಪೋಳಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಎರಡು ಬೌಲ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಸಕ್ಕರೆ, ಸ್ವಲ್ಪ ತುಪ್ಪ, ಏಲಕ್ಕಿ ಮತ್ತು ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಒಂದು ಬಾಣಲಿಗೆ ಏನು ತೊಗೊಂಡಿದ್ದೆ, ಎರಡು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಎರಡು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡು ಈಗ ಒಂದು ಮಿಕ್ಸಿ ಜಾರಿಗೆ ಫಸ್ಟು ಸಕ್ಕರೆ ತೊಗೊಂಡಿದ್ವಲ್ಲ, ಮುಕ್ಕಾಲು ಕಪ್ಪಷ್ಟು ಸಕ್ಕರೆ. ಇನ್ನೂ ಜಾಸ್ತಿ ಸ್ವೀಟ್ ಬೇಕು ಅನ್ನೋರು ಒಂದು ಬೌಲಷ್ಟಾದರೂ ಹಾಕ್ಕೋಬೋದು. ನಾನು ಇಲ್ಲಿ ಮುಕ್ಕಾಲು ಸಕ್ ಮುಕ್ಕಾಲು ಕಪ್ ಸಕ್ಕರೆ ಮಾತ್ರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಹಾಗೆ ಪುಡಿ ಮಾಡ್ಕೊಳ್ಳೋದಕ್ಕೆ. ಈಗ ನೋಡಿ, ಇದು ಫುಲ್ಲು ನುಣ್ಣಗಾಗಿರಬೇಕು, ಪುಡಿ ಪುಡಿ ಆಗಿರಬೇಕು. ಈ ಥರ ಇದ್ದರೆ ಸಾಕು. ಈಗ ಏನು ಬಾಣಲಿಯಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ವಿ, ಅದಕ್ಕೆ ಈ ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಫ್ರೆಂಡ್ಸ್, ಏನಂದರೆ ಮ ಇದಕ್ಕೆಲ್ಲ ಮೈದಾ ಹಿಟ್ಟದ್ರಲ್ಲಿ ಮಾಡಿದ್ರೇ ತುಂಬ ರುಚಿಯ ರುಚಿ ರುಚಿಯಾಗಿ ಗರ್ಗರಿಯಾಗಿ ಬರುತ್ತೆ. ಗೋಧಿ ಹಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಮೈದಾ ಹಿಟ್ಟೆ ಇದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಈಗ ಈಗ ಒಂದು ಸ್ಟವ್ ಮೇಲೆ ಒಂದು ಪುಟ್ಟ ಬಾಣಲಿ ಇಟ್ಕೊಂಡು ನೋಡಿ, ತುಪ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ತುಪ್ಪ ಹಾಕೋದ್ರಿಂದ ಇನ್ನೂ ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ನೋಡಿ. ತುಪ್ಪ ಕಾಯಿಸ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ನಲ್ಲ ಮೈದಾ ಹಿಟ್ಟು, ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದು, ಕಾಯಿಸಿರೋ ತುಪ್ಪ ಇಷ್ಟು ಹಾಕ್ಕೊಂಡು ಇಷ್ಟು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ತುಪ್ಪ ಒಂಚೂರು ಆರೋದಕ್ಕೆ ಬಿಡಬೇಕು. ಕೈಯಲ್ಲಿ ಸಡನ್ನಾಗಿ ಕಲ್ಸೋಕೆ ಹೋಗಬೇಡಿ, ಕೈ ಸುಡುತ್ತೆ. ಒಂದು ಸ್ಪೂನ್ ತೊಗೊಂಡು ಈ ಥರ ಕಲಿಸ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಕಲಿಸ್ಕೊಳ್ಳಿ. ನೀವು ಕೈಯಲ್ಲಿ ಕಲಿಸ್ತಾ ಕಲಿಸ್ತಾ ಒಂದು ಹದಕ್ಕೆ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಸಾದ್ಮೇಲೆ ಒಂದೊಂದು ಚೂರು ನೀರಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಹಾಲಾದರೂ ಹಾಕ್ಕೋಬೋದು. ನಾನೊಂಚೂರು ಹಾಲು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಅತಿ ತೆಳುನೂ ಬೇಡ, ಅತಿ ಗಟ್ಟಿನೂ ಬೇಡ, ಚಪಾತಿ ಹದಕ್ಕಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡಿ ಕಲಸಾದ್ಮೇಲೆ. ನೋಡಿ, ನಾನು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೀನಿ. ಈಗ ಈಗ ಸ್ಟವ್ ಹಚ್ಕೊಂಡು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಬಿಟ್ರೆ ಬೇಗ ಶಂಕರಪೋಳಿ ರೆಡಿ ಆಗಿಬಿಡುತ್ತೆ.
ಫ್ರೆಂಡ್ಸ್, ಈಗ ನೋಡಿ ನಾನು ಅದು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಬಂದಿದ್ದೀನಿ. ಈಗ ಚಪಾತಿ ಹೇಗೆ ಲಟ್ಟಿಸ್ತೀವಿ ಅದೇ ಶೇಪಲ್ಲಿ ಚಪಾತಿ ಒಂಚೂರು ಮಂದಕ್ಕೆ ತೊಗೋಬೇಕು, ತುಂಬ ತೆಳ್ಳಗೆ ಲಟ್ಟಿಸ್ಕೊಳಕ್ಕೆ ಹೋಗಬೇಡಿ, ಅದು ಒಂಥರ ಉಬ್ಬಿಡುತ್ತೆ, ಪೂರಿ ಉಬ್ದಂಗೆ. ಆ ಥರ ಆದರೆ ನಿಮಗೆ ಅದು ತಿನ್ನೋಕೆ ಚೆನ್ನಾಗಿರಲ್ಲ. ಇದು ಅತಿ ಸ್ಮೂತಾಗೂ ಇರುತ್ತೆ, ಅತಿ ಗರ್ಗರಿಯಾಗೂ ಇರುತ್ತೆ, ಆ ಥರ ಇರುತ್ತೆ. ಒಂಚೂರು ಮಂದವಾಗೆ ಲಟ್ಟಿಸ್ಕೊಳ್ಳಿ. ನೋಡಿ, ನಾನು ಈ ಥರ ಲಟ್ಟಿಸ್ಕೊಂಡು ಏನು ಪಿಜ್ಜಾ ಕಟ್ಟರ್ ಇರುತ್ತೆ ಅದರಲ್ಲಿ ಕಟ್ ಮಾಡ್ಕೊಳ್ತೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲೇ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲೇ ಕಟ್ ಮಾಡ್ಕೊಳ್ತೀನಿ, ಇಲ್ಲ ನಿಮ್ಗೆ ಹೇಗೆ ಬರುತ್ತೋ ಆ ಥರನಾದರೂ ಕಟ್ ಮಾಡ್ಕೊಳ್ಳಿ. ಆದರೆ ಮಂದವಾಗೆ ಇರಲಿ, ತುಂಬ ತೆಳ್ಳಗೆ ಲಟ್ಟಿಸ್ಕೊಳಕ್ಕೆ ಹೋಗಬೇಡಿ. ನೋಡಿ, ಈ ಸೈಡ್ದೆಲ್ಲ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ ಈಗ ನಾನು. ಫ್ರೆಂಡ್ಸ್, ಏನು ಗೊತ್ತಾ, ಈ ಥರ ಕಟ್ ಮಾಡಾದ್ಮೇಲೂ ಒಂದ್ರ ಮೇಲೆ ಒಂದು ಹಾಕ್ಕೊಳಕ್ಕೆ ಹೋಗಬೇಡಿ, ಅಂಟ್ಕೊಂಡ್ಬಿಡುತ್ತೆ. ಆಮೇಲೆ ಅದು ಪೀಸ್ ಮಾಡಿದ್ಮೇಲೆ ಒಂದೊಂದೇ ಬಿಡಿ ಬಿಡಿಯಾಗೆ ಎತ್ತಿಟ್ಕೊಳ್ಳೋದ್ರಿಂದ ಪೀಸ್ಗಳನ್ನ ನೀವು ಎಣ್ಣೆ ಬಾಣಲಿಗೆ ಹಾಕಬೇಕಾದ್ರೂ ಅಷ್ಟೇ ಒಂದೊಂದಕ್ಕೆ ಅಂಟ್ಕೊಳ್ದೇನೆ ಕ್ಲೀನಾಗಿ ಅದ್ರೊಳಗೆ ಹಾಕ್ಕೊಂಡ್ರು ಬಿಡಿ ಬಿಡಿಯಾಗಿ ಬರುತ್ತೆ. ಇಲ್ಲಾಂದರೆ ಒಂದೊಂದೇ ಅಂಟ್ಕೊಂಡ್ಬಿಟ್ರೆ ಚೆನ್ನಾಗಿ ಬರಲ್ಲ. ನೋಡಿ, ನಾನು ಹೇಗೆ ಎತ್ತಿಟ್ಕೊಳ್ತಾ ಇದ್ದೀನಿ ಅಂತ. ಈಗ ಒಂದೊಂದೇ ಈ ಥರನೇ ಎತ್ತಿಟ್ಕೊಳ್ಳಿ. ಬೇರೆ ಬೇರೆನೇ ಹಾಕ್ಕೊಂಡ್ರೆ ಹಿಂಗೆ ಎಣ್ಣೆ ಬಾಣಲಿಗೆ ಹಾಕೋಕ್ಕೂ ಸರಿ ಹೋಗುತ್ತೆ. ನೋಡಿ, ಈಗ ನಾನೀಗೆಲ್ಲ ಪೀಸ್ ಮಾಡಿ ಇಟ್ಕೊಂಡಿದ್ದು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಇದು ಸ್ವೀಟ್ ಅಲ್ಲದೆ ಖಾರ ಖಾರವಾಗೂ ಮಾಡ್ಕೊ ಮಾಡ್ಕೋಬೋದು. ಇದು ಈವ್ನಿಂಗ್ ಸ್ನ್ಯಾಕ್ಸಾಗಿ ಯೂಸ್ ಮಾಡ್ಕೋಬೋದು. ಮಕ್ಳಿಗೆ ಬೇಸಿಗೆ ರಜಾ ಅಂತ ಮನೇಲಿ ಇರ್ತಾರೆ, ಏನಾದ್ರು ತಿಂಡಿ ಕೇಳ್ತಾ ಇರ್ತಾರೆ. ಹಾಗಾಗಿ ಏನಾದರೂ ಒಂದು ರೆಸಿಪಿ ಮಾಡ್ಕೊಡ್ತಾ ಇರ್ಬೋದು. ಮಕ್ಕಳು ಡೈಲಿ ಏನಾದ್ರು ತಿಂಡಿ ಕೇಳ್ತಾನೆ ಇರ್ತಾರೆ, ಅಮ್ಮಮ್ಮ ಏನಾದರೂ ಮನೇಲಿ ಮಾಡ್ಕೊಡಮ್ಮ ಮಾಡ್ಕೊಡಮ್ಮ ಅಂತ. ಹಾಗಾಗಿ ನಾನು ಇದೊಂದು ಟ್ರೈ ಮಾಡಿದೆ ಮಕ್ಳಿಗೋಸ್ಕರ. ಫ್ರೆಂಡ್ಸ್, ಇದು ಮಾಡಿ ತುಂಬ ಚೆನ್ನಾಗಿರುತ್ತೆ. ಗೋಲ್ಡನ್ ಕಲರ್ ಬರೋ ಅಷ್ಟು ಬರೋವರೆಗೂ ನೀವು ನೋಡಿ ಈ ಥರ ಇದ್ದರೆ ಸಾಕು. ನನ್ನ ಮಗಂಗಂತೂ ತುಂಬ ಇಷ್ಟ, ನಾನಂತೂ ಸ್ವೀಟ್ ಪ್ರಿಯೆ, ಸ್ವೀಟ್ಗಳಂದರೆ ತುಂಬ ಇಷ್ಟ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಬಂದಿದೆ, ಗರ್ಗರಿಯಾಗಿರುತ್ತೆ, ಒಳಗೂ ಸ್ಮೂತಾಗೂ ಇರುತ್ತೆ. ದಿಢೀರಂತ ಬೇಗ ಒಂದು ಹತ್ತು ನಿಮಿಷ ಕಾಲು ಗಂಟೆಲಿ ಮಾಡ್ಕೊಂಡು ತಿನ್ಕೊಂಬಿಡ್ಬೋದು. ಫ್ರೆಂಡ್ಸ್, ನಾನು ಮಾಡಿರೋ ಶಂಕರಪೋಳಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.